ಮೊಳಕಾಲ್ಮೂರು ತಾಲೂಕಿನ ಪೊಲೀಸ್ ಅಧಿಕಾರಿಯಾದ ಸಿ ಪಿ ಐ ಉಮೇಶ್ ಅವರು ಎಸ್ಪಿ ರಾಧಿಕಾ ಅವರ ನಿರ್ದೇಶನದ ಮೇರೆಗೆ ಇಂದು ತಾಲೂಕಿನ ಎಲ್ಲಾ ಹಳ್ಳಿಗಳಿಗೆ ಹೋಗಿ ಪಥ ಸಂಚಲನದ ಮೂಲಕ ಮತದಾನದ ಮಹತ್ವವನ್ನು ತಿಳಿಸಿದ್ದಾರೆ. ಹಾಗೆಯೇ ಯಾರಿಗೂ ಹೆದರದೆ ನಿಮ್ಮ ಅಭ್ಯರ್ಥಿಗೆ ಮತವನ್ನ ನೀಡಿ ಅಂತ ಕೂಡ ಈ ವೇಳೆ ಕೇಳಿಕೊಂಡಿದ್ದಾರೆ. ಮತ್ತೊಂದು ಕಡೆ ಪ್ರತಿಯೊಬ್ಬರು ಕೂಡ ಮತವನ್ನ ಚಲಾಯಿಸಿ ಅಂತ ಹೇಳಿದ್ದಾರೆ. ಇನ್ನು ಬುನಾದಿ ಬಿಗಿ ಇದ್ರೆ ಮಾತ್ರ ಮನೆಯ ಕಟ್ಟಡ ಸರಿ ಇರುವುದು, ಇದನ್ನ ಅರಿತು ಗುಂಡು ತುಂಡು ಹಂಚುವ ಅಭ್ಯರ್ಥಿಗೆ ದೂರವಿಡಿ ಎಂದರು.
ಗೆಲ್ಬೇಕನ್ನೋ ಹುಮ್ಮಸ್ನಲ್ಲಿ ಇಲ್ಲಿ ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರಬಾರ್ದು ಮತ್ತೆ ಗಲಾಟೆಗಳಾಗಬಾರ್ದು ಅನ್ನೋ ಉದ್ದೇಶದಿಂದ ನೀವೆಲ್ಲ ಧೈರ್ಯವಾಗಿ, ನೀವೆಲ್ಲ ಆತ್ಮಸ್ಥೈರ್ಯದಿಂದ ಚುನಾವಣೆ ನಡೆಸಬೇಕನ್ನೋ ಉದ್ದೇಶದಿಂದ ನಾವು ಇವತ್ತು ಇಷ್ಟೆಲ್ಲ ಜನ ಸೇರಿ, ನಮ್ಮ police ಸಿಬ್ಬಂದಿಗಳು ನಾವೆಲ್ಲ ಸೇರಿ ಇವತ್ತು ನಿಮ್ಮೂರಿಗೆ ಬಂದಿದ್ದೀವಿ. ಯಾಕಂದ್ರೆ ನೀವೆಲ್ಲ ಧೈರ್ಯವಾಗಿ ಚುನಾವಣೆ ನಡೆಸ್ರಿ, ನಿಮ್ಗೆ ನಮ್ಮೇಲೆ ನಂಬಿಕೆ ಬರ್ಬೇಕು. ಇಷ್ಟೆಲ್ಲ ಪೊಲೀಸರಿದ್ದಾರೆ, ಇಲ್ಲಿ ಯಾರಿಗೂ ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ ಅನ್ನೋ ಒಂದು ನಂಬಿಕೆ ನಿಮ್ಗೆ ಬರ್ಬೇಕನ್ನೋ ಉದ್ದೇಶದಿಂದ ನಾವು ಬಂದಿದ್ದೇವೆ.